ಸ್ಪೆಷಲ್ ಆಗಿ ಚಿಕನ್ ಡ್ರೈ ಮಾಡ 20 ಮಿನಿಟ್ಸಲ್ಲೇ ಮಾಡ್ಕೋಬಹುದು. ಯಾರನ್ನೂ ಕಾಪಿ ಮಾಡಿಲ್ಲ. ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಟೈಮ್ ಮಾಡಿ ನಂಗೆ ಕಮೆಂಟ್ ಒಳಗೆ ಹೇಳ್ರಿ. ನಾನು ನೋಡ್ರಿ, ಚಿಕನ್ ಎಲ್ಲ ಬೆಂದೈತಿ. ಎಸ್ಪೆಷಲಿ ಜ್ಯೋತಿ ಲೈಕ್ ಮಾಡ್ತಾಳ. ನೋಡ್ರಿ, ಫೈನಲಿ ಚಿಕನ್ ಡ್ರೈ ಮಾಡಿ ನಾನು ಮಾಡಿದ್ ನನಗೆ ಯಾವಾಗಲೂ ಇಷ್ಟ ಆಗುತ್ತಾ. ಬಾಯ್.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ.
ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತಿನ ವ್ಲಾಗ್ ಏನಂತಂದ್ರೆ, ಇವತ್ತು ಸ್ಪೆಷಲ್ ಆಗಿ ಚಿಕನ್ ಡ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದು ಈಸಿಯಾಗಿ. ಚಿಕನ್ ತೊಗೊಂಬಂದಿದ್ದಾರೆ ಮನ್ಯಾಗ, ಅದಕ್ಕೆ ಚಿಕನ್ ಡ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ವಿಡಿಯೋ ನೋಡಿ ನೀವು ಮಾಡಿ ತಿನ್ನಿ. ಚಿಕನ್ನ ಎಲ್ಲ ನೀಟಾಗಿ ತೊಳೆದು ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಇದ್ರೊಳಗೆ ಖಾರ ಅಷ್ಟೇ ಹಾಕಿ ಒಂದು 10 ನಿಮಿಷ ನೆನೆ ಇಟ್ಟಿನ್ರಿ. ಹೆಂಗೆ ಮಾಡೋದಂತ ತೋರಿಸ್ತೀನಿ, ಹಂಗೆ ನೋಡ್ತಾ ಇರಿ ಬ್ಲಾಗ್. ನೋಡ್ರಿ, ಚಿಕನ್ ಒಳಗೆ ಖಾರ ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕಿ, ನಾನೊಂದು ಅರ್ಧ ಕೆಜಿ ಮೇಲೆ ಐತ್ರಿ ಇದು ಚಿಕನ್ ಮಾಡಕ್ಕಂತಿರೋದು. ನಿಮ್ಗೆ ಎಷ್ಟು ಬೇಕಷ್ಟು, ನೀವು ಎಷ್ಟು ತಿಂತೀರ ಅಷ್ಟು ಖಾರ ಹಾಕ್ಕೊಂಡು ಕಲಸ್ಕೊಂಡು ಒಂದು 10 ನಿಮಿಷ ನೆನೆ ಇಟ್ಟಿರ್ಬೇಕು ಇದನ್ನು. ಇದಕ್ಕೆ ಈಸಿಯಾಗಿ ಏನೂ ಅಷ್ಟೊಂದೇನು ಐಟಮ್ಸ್ ಏನು ಬೇಡ. ಇದು ಹಸಿ ಕರಿಬೇವು ಮತ್ತು ಸ್ವಲ್ಪ ಟೇಸ್ಟಿಗೆ ಅಷ್ಟೇ ಮೆಣಸಿನ್ಕಾಯಿ ಹೆಚ್ಕೊಂಡಿರ್ಬೇಕು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಬೇಕು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ. ನೋಡ್ರಿ, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದೇನಿಲ್ಲ, ಆರಾಮಾಗಿ ಒಂದು 20 ಮಿನಿಟ್ಸಲ್ಲೇ ಮಾಡ್ಕೋಬೋದು. ಯಾಕಂದ್ರೆ ಜಲ್ದಿನ ಆಗುತ್ತಾ, ಆದ್ರೆ ಚಿಕನ್ ಬೇಯಬೇಕಲ್ಲ, ಅದಕ್ಕೋಸ್ಕರ ಲೇಟ್ ಆಗೋದು. ಎಣ್ಣೆ ಕಾಯಕ್ಕೆ ಇಟ್ಟೀನಿ ಇವಾಗ. ನೋಡ್ರಿ, ಇದು ನನ್ನ ಫೇವ್ರೆಟ್ ಬಾಣಲಿ. ನಂಗೆ ಇದ್ರಾಗ ಮಾಡೋಕ್ಕಂದ್ರೆ ಭಾಳ ಇಷ್ಟ. ಇವಾಗ ಎಣ್ಣೆ ಕಾದೈತೆ ಅನ್ಸುತ್ತಾ. ಫಸ್ಟ್ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳಮ್ರಿ. ಈ ಥರ ಒಂದ್ಸಲ ಮಾಡಿ ನೋಡ್ರಿ, ಗ್ಯಾರಂಟಿ ನೀವು ನೆಕ್ಸ್ಟ್ ಟೈಮ್ ಹಿಂಗೆ ಮಾಡ್ಕೊಂತೀರಿ. ನಾನು ಹೆಂಗೆ ಮಾಡ್ತೀನಿ ಅಂತ ತೋರ್ಸಕಂತೀನಿ. ಇದು ನಮ್ಮ ಸ್ಟೈಲ್, ಯಾರನ್ನೂ ಕಾಪಿ ಮಾಡಿಲ್ಲ. ನೋಡ್ರಿ, ಇಷ್ಟು ಕೆಂಪಗಾದ್ರೆ ಸಾಕು, ಜಾಸ್ತಿ ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ರೆ ಒತ್ತು ಹೋಗ್ಬಿಡ್ತಾವು. ನೆಕ್ಸ್ಟ್ ಇವಾಗ ಕರಿಬೇವನ್ನ ಫ್ರೈ ಮಾಡ್ಕೋಬೇಕು. ಇದೇನಿಲ್ಲ, ಈಸಿಯಾಗಿ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು, ಮತ್ತು ಯಾವುದೋ ರಿಸ್ಕ್ ಇಲ್ಲ. ಮಿಕ್ಸಿ ಹಾಕಬೇಕು ಅದು ಇದು ಅಂತ ಏನೇ ಇಲ್ಲ. ಇಷ್ಟು ಫ್ರೈ ಆದರೆ ಸಾಕು. ನೋಡ್ರಿ, ಇವಾಗ ಕರಿಬೇವನ್ನ ಫ್ರೈ ಮಾಡಕಂತೀನಿ. ಚಟಪಟ ಹಿಂಗೆ ಚಟಪಟ ಸೌಂಡ್ ಬಂದ್ರೆ ಚಂದ ಇರುತ್ತಲ್ಲ, ಮುಖಕ್ಕೆ ಸಿಡಿದ್ರೆ ಚಂದ ಇರುತ್ತೆ.
ನಾರ್ಮಲಾಗಿ ಕರಿಬೇವು ಸ್ವಲ್ಪ ಫ್ರೈ ಆದ್ಮೇಲೆ ತೆಗೆದ್ಬಿಟ್ರೆ ಸಾಕು. ನೋಡ್ರಿ, ಕರಿಬೇವು ಮತ್ತು ಮೆಣಸಿನ್ಕಾಯಿನ ಈ ಥರ ಫ್ರೈ ಮಾಡಿ ಸಪ್ರೇಟಾಗಿ ಇಟ್ಕೋಬೇಕು. ಇವಾಗ ಲಾಸ್ಟಿಗೆ ಹಾಕೋದಿದೆಲ್ಲ. ಮತ್ತು ಇವಾಗ ಚಿಕನ್ನ ನೆನೆಸಿರೋ ಚಿಕನ್ನ ಇವಾಗ ಎಣ್ಣೆ ಕಾದೈತಿ, ಅದ್ರೊಳಗೆ ಹಾಕಕಂತೀವಿ. ನೋಡ್ರಿ, ಅದೇ ಎಣ್ಣೆ ಒಳಗೆ ನಾವು ಹಾಕಕಂತೀವಿ. ನಿಮ್ಗೆ ಏನಾದರೂ ಸ್ವಲ್ಪ ಎಣ್ಣೆ ಕಡಿಮೆ ಅನಿಸಿದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು ನಾವು. ನನಗೆ ಕರೆಕ್ಟ್ ಅನ್ಸಕೊಂಡೈತೆ, ಅದಕ್ಕೋಸ್ಕರ ಅದ್ರೊಳಗೆ ಹಾಕಕಂತೀನಿ. ಇದ್ರೊಳಗೆ ಏನೂ ಹಾಕಿಲ್ಲ ರೀ, ಬರೀ ಖಾರ ಅಷ್ಟೇ ಹಾಕಿರೋದು. ಮತ್ತು ಆಮೇಲೆಲ್ಲ ಹಾಕೋದೈತಿ, ಅದಕ್ಕೋಸ್ಕರ ಫಸ್ಟ್ ಖಾರದೊಳಗೆ ನೆನೆಸಿ ಇಟ್ಕೊಂಡಿರೋದು ಅಷ್ಟೇ ಇವಾಗ ಹಾಕ್ತಿರೋದು, ಅದ್ರೊಳಗೆ ಏನೂ ಹಾಕಿಲ್ಲ. ನೋಡ್ರಿ, ಚಿಕನ್ನ ಎಣ್ಣೆ ಒಳಗೆ ಹಾಕಿ ಇನ್ನೂ ಏನೂ ಹಾಕಿಲ್ಲ, ಖಾರ ಅಷ್ಟೇ ಹಾಕಿದ್ವಲ್ಲ ಅವಾಗ ಅಷ್ಟೇ. ಇನ್ನೂ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು, ಆಮೇಲೆಲ್ಲ ಹಾಕೋಬೇಕು. ನೋಡ್ರಿ, ಇವಾಗ ಖಾರ ಅಷ್ಟೇ ಹಾಕಿ ಫ್ರೈ ಮಾಡಿದ್ವಲ್ಲ, ಇವಾಗ ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು ಚಿಕನ್ನ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕು. ನೋಡಕ್ಕಳ್ರಿ, ಮತ್ತೆ ಉಪ್ಪಾದ್ರೆ ಯಾರು ತಿನ್ನಲ್ಲ. ನಾನು ಮತ್ತೆ ವಿಡಿಯೋ ಮಾಡ್ಕೊಂತ ಉಪ್ಪು ಜಗ್ಗಿ ಹಾಕ್ಬಿಟ್ರೆ ಮುಗೀತು. ಆಮೇಲೆ ಅರಿಶಿನ ಪುಡಿ ಹಾಕೋಬೇಕು, ನಮ್ಗೆ ಎಷ್ಟು ಬೇಕು ಅಷ್ಟು. ಸ್ವಲ್ಪ ಹೊತ್ತು ಒಂದು ಹಾಗೆ ಫ್ರೈ ಮಾಡ್ಕೊಂತ ಇರ್ರಿ, ಚಿಕನ್ ಅವಾಗಲೇ ಚೇಂಜಸ್ ಕಾಣ್ತಿರುತ್ತೆ ನಿಮಗೆ. ನೋಡ್ರಿ, ಚಿಕನ್ ಹೆಂಗೆ ಕುದಿಯಕಂತೈತಂತ, ಅವಲೇ ಸ್ವಲ್ಪ ಚೇಂಜಸ್ ಕಾಣಕುಂತೈತೆ ನೋಡ್ರಿ. ಹಂಗೆ ಸ್ವಲ್ಪ ಒಂದು ನಿಮಿಷಕ್ಕೊಮ್ಮೆ, ಅರ್ಧ ನಿಮಿಷಕ್ಕೊಮ್ಮೆ ನೀವು ಹಂಗೆ ಹಿಂಗೆ ಹಿಂಗೆ ಮಾಡ್ತೀರಿ, ಮತ್ತೆ ಕೆಳಗಡೆ ಎಲ್ಲ ಒತ್ತು ಹೋಗ್ಬಿಡುತ್ತೆ. ಹಿಂಗೆ ಡ್ರೈ ಮಾಡ್ಬೇಕು ಇದನ್ನ, ನೀರು ಏನೂ ಹಾಕ್ಬಾರ್ದು. ಅವಾಗಲೇ ಗೊತ್ತಾಗ್ಬಿಡುತ್ತೆ ಬೆಂದೈತಂತ, ಎಣ್ಣೆ ಎಣ್ಣೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಹಂಗೆ ಫ್ರೈ ಮಾಡ್ತಾನೆ ಇರಿ. ಇವಾಗ ಚಿಕನ್ ಬೆಂದೈತೆ ಅನ್ಸಕೊಂಡೈತಿ, ಅದಕ್ಕೋಸ್ಕರ ನಿಮ್ಮ ಕಡೆ ಯಾವ್ದಿರುತ್ತೆ ಅದನ್ನ ಚಿಕನ್ ಮಸಾಲೆ ಹಾಕ್ಬೋದು, ಅದೇ ಇದು ಅಂತಿಲ್ಲ, ಯಾವ್ದಿರುತ್ತೆ ಅದನ್ನೇ ಹಾಕಿರ್ತೀನಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಮತ್ತೆ ಸ್ವಲ್ಪ ಸ್ಲೋ ಫ್ಲೇಮ್ನಾಗ ಇಟ್ಟು ಹಂಗೆ ಡ್ರೈ ಮಾಡ್ತೀರಿ. ಇದು ಎಷ್ಟು ನೋಡ್ತಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದಂತ. ನೀವು ನೆಕ್ಸ್ಟ್ ಟೈಮ್ ಮಾಡಿ ನಂಗೆ ಕಮೆಂಟ್ ಒಳಗೆ ಹೇಳ್ರಿ ನಾನು ಮಾಡಿಲ್ಲ ಅಂತ ಹೇಳಿ. ನೋಡ್ರಿ, ಚಿಕನ್ ಎಲ್ಲ ಬೆಂದೈತಿ. ಇವಾಗ ಗ್ಯಾಸ್ ಎಲ್ಲ ಆಫ್ ಮಾಡೀನಿ. ಇವಾಗ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕರಿಬೇವು ಮತ್ತು ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಸುಮ್ಮನೆ ಹಿಂಗೆ ಮ್ಯಾಲೆ ಹಾಕೋದು. ನಮಗೆ ಬೇಕಂತಂದ್ರೆ ಕೊತ್ತಂಬರಿ ಹಾಕ್ಕೋಬೋದು, ಹಾಕಿದ್ರೆ ಇನ್ನೂ ಚಲೋ ಇರುತ್ತೆ.
ಹಿಂಗನೂ ಮಾಡ್ಕೋಬೋದು, ಹಂಗೆ ಸುಮ್ಮನೆ ಹಿಂಗೇನೂ ಇಟ್ಕೋಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದಂತ. ಏನೂ ಇಲ್ಲ, ನಮ್ಮ ಮನೇಲಿ ಏನೇನು ಐಟಮ್ಸ್ ಅದಾವ ಅದ್ರ ಅಷ್ಟರಲ್ಲೇ ಮಾಡ್ಕೋಬೋದು ಈಸಿಯಾಗಿ. ಮಸ್ತ್ ಇರುತ್ತೆ ರೀ, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ನೋಡಿರಿ, ಕಮೆಂಟ್ ಮಾಡಿರಿ ನಂಗೆ ಹೆಂಗಾಗೈತೆ ಅಂತ. ಓಕೆ, ನೋಡಿದ್ರಲ್ಲ ಇವಾಗ ಚಿಕನ್ ಡ್ರೈ ಹೆಂಗೆ ಮಾಡಿದ್ನಿ ಅಂತ. ನಾವು ಯಾವಾಗಲೂ ಹಿಂಗೆ ಮಾಡ್ತೀನಿ. ಅದು ಎಲ್ಲರೂ ಇಷ್ಟಪಡ್ತಾರೆ, ಎಸ್ಪೆಷಲಿ ಜ್ಯೋತಿ ಲೈಕ್ ಮಾಡ್ತಾಳೆ. ಆಲ್ಮೋಸ್ಟ್ ಎಲ್ಲರೂ ಲೈಕ್ ಮಾಡ್ತಾರೆ ನಮ್ಮ ಮನ್ಯಾಗ. ಜ್ಯೋತಿಗಂದ್ರೆ ಇದು ಭಾಳ ಇಷ್ಟ. ಆದರೆ ಜ್ಯೋತಿ ಇಲ್ಲ ಟೇಸ್ಟ್ ಮಾಡೋಕೆ. ನಾನೇ ತಿಂದು ನೋಡ್ತೀನಿ. ಇಲ್ಲೊಬ್ರು ಇದ್ದಾರೆ ನಮ್ಮ ತಂಗಿ, ಬಟ್ ಅವ್ರು ಚಿಕನ್ ತಿನ್ನಲ್ಲ. ಅದಕ್ಕೋಸ್ಕರ ನಾನೇ ಟ್ರೈ ಮಾಡ್ತೀನಿ ಹೆಂಗಿರುತ್ತಾ ಅಂತ. ನನಗಷ್ಟೇ ಗೊತ್ತಿರುತ್ತೆ, ನೀವು ಮಾಡ್ಕೊಳ್ರಿ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿ ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ. ನೋಡ್ರಿ, ಫೈನಲಿ ಚಿಕನ್ ಡ್ರೈ ಮಾಡಿದ್ದೀನಿ. ಹೆಂಗೈತಂತ ಟೇಸ್ಟ್ ಮಾಡೋಕೆ ನಾನೇ ಮಾಡ್ಬೇಕು ಇವಾಗ. ನಾನೇ ಮಾಡೀನಿ, ನಾನೇ ತಿನ್ಬೇಕು ಇವಾಗ. ಇದ್ರೊಳಗೆ ನಿಂಬೆಹಣ್ಣು ಹಾಕ್ಯಾರಿ, ಮಸ್ತ್ ಟೇಸ್ಟ್ ಇರುತ್ತೆ. ನಂಗೆ ನಿಂಬೆಹಣ್ಣು ಅಂದ್ರೆ ಇಷ್ಟ. <laughs> ನೋಡ್ರಿ ಫ್ರೆಂಡ್ಸ್, ನಾನೇ ಮಾಡಿ ನಾನೇ ಟೇಸ್ಟ್ ಮಾಡ್ತಿದ್ದೀನಿ. ಇಲ್ಲಿದ್ದಾರೆ, ಆದರೆ ಬರ್ತಾ ಇಲ್ಲ ಅವರು ಬ್ಲಾಗಲ್ಲಿ. ಒಬ್ಬರು ತಿನ್ನಲ್ಲ, ಒಬ್ಬರು ಬರ್ತಾ ಇಲ್ಲ. ತಿಂದ್ಮೇಲೆ ಹೇಳ್ತೀನಿ ಫ್ರೆಂಡ್ಸ್, ಇನ್ನೂ ತಿಂದಿಲ್ಲ. ಮಸ್ತಾಗೈತಿ. ನಾನು ಮಾಡಿದ ನನಗೆ ಯಾವಾಗಲೂ ಇಷ್ಟ ಆಗುತ್ತಾ? ಇನ್ನೊಬ್ರು ಯಾರಾದರೂ ಹೇಳ್ಬೇಕು ಫ್ರೆಂಡ್ಸ್. ಮಸ್ತಾಗೈತಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಮಾಡಿದ್ನಿ ಚಿಕನ್ ಡ್ರೈನ ಅಂತ. ನನಗಂತೂ ಭಾಳ ಇಷ್ಟ ಆಗೈತಿ. ನೀವು ನಂತರ ನೋಡಿ ಟ್ರೈ ಮಾಡಿರಿ. ಈಸಿಯಾಗಿ ಮಾಡ್ಬೋದು ನಾವು ಇದನ್ನು. ಏನೋ ಅಷ್ಟೊಂದು ಐಟಮ್ಸ್ ಇಲ್ಲದೇ ಮಾಡ್ಬೋದು. ನೀವು ಟ್ರೈ ಮಾಡಿ ಹೆಂಗೈತೆ ಅಂತ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಈ ಬ್ಲಾಗ್ನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.